ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಹಳಷ್ಟು ಜನ ಹೇಳ್ತಿರ್ತಾರೆ, ನನಗೆ ಅಲ್ಲು ನೋವು, ಇಲ್ಲು ನೋವು, ಮೈಯೆಲ್ಲ ನೋವು, ಕಾಲು ನೋವು, ಬೆನ್ನು ನೋವು, ನೋವು ನೋವು, ದೈಹಿಕ ನೋವುಗಳನ್ನು ಹೇಳಿಕೊಳ್ತಾರೆ. ಆದರೆ ಅದು ಕೇವಲ ದೈಹಿಕ ನೋವು ಮಾತ್ರ ಆಗಿರಲ್ಲ. ವೈದ್ಯರಲ್ಲಿ ತೋರಿಸಿದಾಗ ಅವರೆಲ್ಲ ಪರೀಕ್ಷೆ ಮಾಡಿ ಹೇಳ್ತಾರೆ, ನಿಮಗೆ ದೈಹಿಕವಾದಂಥ ಸಮಸ್ಯೆ ಏನೂ ಇಲ್ಲ, ನಿಮ್ಮ ನೋವು ಮಾನಸಿಕವೂ ಆಗಿರಬಹುದು ಅಂತ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ ಭರವಸೆ ಎನ್ನುವುದು ಒಂದು ಅಂಕಣ. ಈ ಅಂಕಣದಲ್ಲಿ ಓದುಗರು ಕೇಳಿದಂತಹ ಪ್ರಶ್ನೆಗೆ ಡಾಕ್ಟರ್ ಉಷಾ ವಸ್ತಾರೆಯವರು ಉತ್ತರವನ್ನು ಕೊಡ್ತಾರೆ. ಸುಪ್ರಿಯಾ ಎನ್ನುವ ಓದುಗರು ಕೇಳಿದಂತಹ ಒಂದು ಪ್ರಶ್ನೆ ಇದೇ ಹಿನ್ನೆಲೆಯಲ್ಲಿದೆ. ನಾನು ಪ್ರಶ್ನೆಯನ್ನು ಓದುತ್ತೇನೆ, ಉತ್ತರವನ್ನೂ ಕೂಡ. ಪ್ರಶ್ನೆ ಹೀಗಿದೆ. ನಮ್ಮ ಅಮ್ಮನಿಗೆ ಈಗ ಎಪ್ಪತ್ತ್ಮೂರು ವರ್ಷ. ಅವರು ಪದೇ ಪದೇ ಬೆನ್ನು ನೋವು, ಕೈ ನೋವು, ಕಾಲು ನೋವು, ಹೀಗೆ ನೋವು ಎನ್ನುತ್ತಿರುತ್ತಾರೆ. ಎಲ್ಲ ಪರೀಕ್ಷೆಗಳೂ ಆದವು, ಯಾವುದೇ ಸಮಸ್ಯೆ ಇಲ್ಲ. ನಮ್ಮ ವೈದ್ಯರು ನಿಮಗೆ ಇರೋದು ದೈಹಿಕ ನೋವಲ್ಲ, ಮಾನಸಿಕ ನೋವು ಎನ್ನುತ್ತಾರೆ. ನಮ್ಮ ತಾಯಿಗೆ ಯಾವ ರೀತಿಯ ಸಮಸ್ಯೆಯೂ ಇಲ್ಲ. ನನ್ನ ಪ್ರಶ್ನೆ ಏನೆಂದರೆ, ಎಷ್ಟೋ ನೋವುಗಳು ನಿಜಕ್ಕೂ ಮನಸ್ಸಿನದಾ? ಹಾಗಾದರೆ ಇದಕ್ಕೇನು ಪರಿಹಾರ? ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ತುಂಬ ಒಳ್ಳೆಯ ಪ್ರಶ್ನೆ. ಈ ರೀತಿಯ ಪ್ರಶ್ನೆಗಳು ಹಲವಾರು ಮಾಹಿತಿಗಳನ್ನು ನೀಡುವುದಕ್ಕೆ ಅವಕಾಶವಾಗಿದೆ. ದೈಹಿಕವಾಗಿ ಹೆಚ್ಚಿನ ತೊಂದರೆ ಇಲ್ಲದಿದ್ದಾಗಲೂ ನೋವು ಅನುಭವಿಸುತ್ತಿರುವವರಿಗೆ ಇಲ್ಲಿನ ಉತ್ತರ ಸೂಕ್ತವಾಗಿದೆ. ಈಗಾಗಲೇ ಇಲ್ಲಿ ವಯಸ್ಸನ್ನೂ ತಿಳಿಸಿರುವುದರಿಂದ ವಯಸ್ಸಾದವರಿಗೆ, ಜೊತೆಗೆ ಚಿಕ್ಕ ವಯಸ್ಸಿನವರು ಯಾವುದೇ ಖಚಿತ ಕಾಯಿಲೆ ಇರದಿದ್ದಾಗಲೂ ನೋವು ಅನುಭವಿಸುತ್ತಿರುವವರಿಗೆ ಈ ಉತ್ತರ ಹೆಚ್ಚು ಅನ್ವಯಿಸುತ್ತದೆ. ಮುಖ್ಯವಾಗಿ ದೈಹಿಕ ನೋವು ನಮ್ಮ ಜೀವನದ ಗುಣಮಟ್ಟದ ಮೇಲೆ ಪ್ರಭಾವ ಬೀರುತ್ತಿದ್ದರೆ ಉತ್ತಮ ಗುಣಮಟ್ಟದ ಜೀವನ ಹೊಂದಬೇಕು ಎನ್ನುವ ಆಶಯವೇ ಇಲ್ಲಿರುವುದರಿಂದ ಈ ಪ್ರಶ್ನೆಯ ಮೂಲಕ ನೋವಿನ ಬಗೆಗೆ, ಕಾಯಿಲೆಯ ಲಕ್ಷಣದ ಬಗೆಗೆ ಇನ್ನಷ್ಟು ದೀರ್ಘವಾಗಿ ನೋಡೋಣ. ವಯಸ್ಸಾಗ್ತಾ ಆಗ್ತಾ ಒಂದರ್ಧ ತಾಸು ಜಾಸ್ತಿ ಮಲಗಿದರೂ ಮೈಕೈ ನೋವು ಬರಬಹುದು. ನಿದ್ದೆ ಕಡಿಮೆ ಆದರೂ ಸುಸ್ತಾಗಿ ಮೈಕೈ ನೋವು ಬರಬಹುದು. ಸ್ವಲ್ಪ ಜಾಸ್ತಿ ಕೆಲಸ ಮಾಡಿದರೂ, ಉದಾಹರಣೆಗೆ ಅರ್ಧ ಕೆ ಜಿ ಹುರುಳಿಕಾಯಿ ಹೆಚ್ಚುವ ಬದಲು ಒಂದೂವರೆ ಕೆ ಜಿ ಹುರುಳಿಕಾಯಿ ಹೆಚ್ಚಿದರೂ ಕೈ ನೋವು ಬರಬಹುದು, ಬೆಟ್ಟು ನೋವು ಬರಬಹುದು. ಹಾಗಂದ ತಕ್ಷಣ ಏನೋ ಕಾಯಿಲೆ ಇದೆ ಎಂದಲ್ಲ. ನೋವನ್ನು ಇಲ್ಲಿ ಕಾಯಿಲೆಯ ಗುಂಪಿಗೆ ಸೇರಿಸುವ ಅಗತ್ಯವಿಲ್ಲ.
ಉತ್ತಮ ಆರೋಗ್ಯ ಹೊಂದುವುದು ಬಹಳ ಮುಖ್ಯ. ಊಟ, ನಿದ್ದೆಯ ಜೊತೆಗೆ ದೈಹಿಕ ವ್ಯಾಯಾಮ ಅಂದರೆ ನಡಿಗೆಯಾದರೂ ಇರಲೇಬೇಕು. ಪ್ರತಿದಿನ ನಿಧಾನಕ್ಕಾಗಿಯಾದರೂ ನಡಿಗೆಯನ್ನು ಅಭ್ಯಾಸ ಮಾಡಿಕೊಳ್ಳುವುದು ಈಗ ಅತ್ಯಗತ್ಯ. ಮನೆಯಲ್ಲಿ ಬೇಕಾದಷ್ಟು ಓಡಾಡುತ್ತೇವೆ, ಕೆಲಸ ಆಗಿರುತ್ತೆ ಎಂದರೂ ಕೂಡ ದೈಹಿಕ ವ್ಯಾಯಾಮದ ಅಗತ್ಯತೆ ಇದೆ. ನಮ್ಮ ದೇಹದೊಳಗಿನ ಶಕ್ತಿ ಹೆಚ್ಚಲೇಬೇಕು. ಇದಕ್ಕೆ ಆಹಾರದ ಜೊತೆಗೆ ವ್ಯಾಯಾಮವು ಬೇಕೇ ಬೇಕು. ನಾವು ತೆಗೆದುಕೊಳ್ಳುವ ಆಹಾರ ಸರಿಯಾಗಿ ಜೀರ್ಣವಾಗದಿದ್ದಾಗಲೂ ನೋವು ಕಾಣಿಸಿಕೊಳ್ಳಬಹುದು. ದೇಹದ ಬೇರೆ ಬೇರೆ ಭಾಗಗಳಿಗೆ ಬರುವ ನೋವಿಗೆ ಹಲವಾರು ಕಾರಣಗಳು ಇರುತ್ತವೆ. ಇದು ದೊಡ್ಡ ಕಾಯಿಲೆ ಅಲ್ಲ. ಕೆಲವು ಸಲ ಈ ನೋವು ಕಾಯಿಲೆಯ ಲಕ್ಷಣವಾಗಿಯೂ ಇರಬಹುದು. ಕೆಲವೊಮ್ಮೆ ನಮ್ಮ ಆಹಾರದಲ್ಲಿ ಸರಿಯಾದ ಪೋಷಕಾಂಶ ಇರದಿದ್ದಾಗ, ವಿಟಮಿನ್ನು ಮಿನರಲ್ಸು ಕೊರತೆ ಇದ್ದಾಗಲೂ ನೋವು ಕಾಣಿಸಿಕೊಳ್ಳಬಹುದು. ಅನಿಮಿಕ್ ಅನ್ನಿಸಿದರೂ, ಸಣ್ಣ ಪುಟ್ಟ ಕೆಲಸ ಮಾಡಿದರೂ ಮೈ ಕೈ ನೋವು ಬರಬಹುದು. ಹೀಗಾದಾಗ ಮೊದಲು ನಾವು ಆರೈಕೆ ಮಾಡಿಕೊಳ್ಳಬೇಕು. ಅಂದರೆ ಔಷಧಿ ಇಲ್ಲದೆ ಆಹಾರದ ಮೂಲಕ, ಆಹಾರದಲ್ಲಿ ಕೆಲವು ಪಥ್ಯಗಳು ಇಲ್ಲವೇ ಆಹಾರದಲ್ಲಿ ಪೋಷಕಾಂಶ ಇರುವುದು, ಒಳ್ಳೆಯ ಆಹಾರ, ವಿಶ್ರಾಂತಿ ಮತ್ತು ಸಮರ್ಪಕ ದೈಹಿಕ ಚಟುವಟಿಕೆಗಳಿಂದ ಸರಿಪಡಿಸಿಕೊಳ್ಳಬಹುದು. ಒಂದು ವೈರುಧ್ಯ ಏನು ಗೊತ್ತಾ? ನೋವಿದೆ ಎಂದಾಗ ಯಾವುದರಲ್ಲೂ ಉತ್ಸಾಹ ಇರುವುದಿಲ್ಲ. ದೈಹಿಕ ವ್ಯಾಯಾಮ, ಆರೈಕೆಗಳ ಬಗೆಗೆ ಗಮನ ಹರಿಸುವುದು ಕಡಿಮೆ. ಆಗ ನೋವು ಇನ್ನಷ್ಟು ಜಾಸ್ತಿ ಆಗುತ್ತದೆ. ಎಲ್ಲರಿಗೂ ಸುಲಭ ಪರಿಹಾರ ಬೇಕು. ನೋವಿನ ಮಾತ್ರೆ ಸೇವಿಸಿದರೆ ಆಯಿತು ಎನ್ನುವ ಭಾವನೆ. ನೋವು ಇದ್ದಾಗ ಅದಕ್ಕೆ ಸಮರ್ಪಕ ಆರೈಕೆಗೆ ಆರೈಕೆಯ ಅರಿವು ಮತ್ತು ದೃಢ ನಿಲುವು ಬೇಕು. ನಾಳೆ ಮಾಡೋಣ, ಮುಂದೊಂದು ದಿನ ಮಾಡೋಣ ಎಂದು ಮುಂದೂಡುವುದು ನೋವಿಗೆ ಉಪಶಮನವಲ್ಲ. ಕೆಲವು ನೋವು ಪದೇ ಪದೇ ಬರದಿರಬಹುದು. ಪ್ರತಿದಿನವೂ ನೋವು ಬರಬಹುದು. ದೇಹದಲ್ಲಿ ನೋವಿದ್ದಾಗ ಮನಸ್ಸಿನಲ್ಲಿ, ಅದರಲ್ಲೂ ಮನಸ್ಸಿನ ಮೂಲೆಯಲ್ಲಿ ಆತಂಕ ಆವರಿಸಿಕೊಳ್ಳಬಹುದು. ಏನಪ್ಪ ಅಂದರೆ, ವಯಸ್ಸಾಯಿತು, ಮಕ್ಕಳಿಗೆ ಹೊರೆಯಾಗಿ ಬಿಟ್ಟರೆ, ಮಕ್ಕಳಿಗೆ ಕಷ್ಟ ಕೊಡಬಾರದು. ವಯಸ್ಸಾದಾಗ ಸಹಜವಾಗಿ ಎಲ್ಲರಿಗೂ ಬರುವ ಆಲೋಚನೆ. ಬೇರೆಯವರನ್ನು ಅವಲಂಬಿಸಬಾರದು. ನೋವು ದೈಹಿಕ ಮಟ್ಟದ್ದು. ಆದರೆ ಈ ರೀತಿಯ ಆಲೋಚನೆಗಳು ಮನಸ್ಸಿನಲ್ಲಿ ಮೂಡಿ ನಮ್ಮನ್ನು ಹೈರಾಣಾಗಿಸಬಹುದು. ನೋವಿನ ತೀವ್ರತೆ ಜಾಸ್ತಿ ಆಗುವುದಕ್ಕೆ ಇಂತಹ ಆಲೋಚನೆಗಳು ಕಾರಣ ಆಗಬಹುದು. ನೋವಾಯಿತಲ್ಲ ಎನ್ನುತ್ತಾ ಕೇವಲ ನೋವಿನ ಕಡೆಗೆ, ಅಂದರೆ ಕೇವಲ ತಮ್ಮ ದೇಹದ ಕಡೆಗೆ ಗಮನ ಹರಿಸಿದಾಗ ನೋವು ಇನ್ನಷ್ಟು ಜಾಸ್ತಿ ಆಗಲಿದೆ. ಮನಸ್ಸು ಯಾವಾಗಲೂ ನೋವಿನ ಕಡೆಗೆ ಇದ್ದರೆ ನೋವು ಕಡಿಮೆ ಆಗುವ ಬದಲು ಹೆಚ್ಚಾಗುತ್ತದೆ.
ಯಾವುದೇ ಕಾಯಿಲೆ ಇಲ್ಲದೆ ಇದ್ದಾಗ, ಈ ನೋವು ಇಷ್ಟೇ ಎನ್ನುವುದನ್ನು ಅರ್ಥ ಮಾಡಿಕೊಂಡಾಗ, ಅಯ್ಯೋ ಸಣ್ಣ ಪುಟ್ಟ ನೋವು ಇದ್ದೇ ಇರುತ್ತೆ ಬಿಡು ಎಂದು ಅದನ್ನು ಒಪ್ಪಿಕೊಂಡಾಗ, ಮನಸ್ಸಿನಲ್ಲಿ ಯಾವುದೇ ಪ್ರತಿರೋಧವೂ ಇಲ್ಲದೆ ಇದ್ದಾಗ ನಾವು ಏನು ಮಾಡಬೇಕು ಎನ್ನುವುದು ಗೊತ್ತಾಗುತ್ತದೆ. ಕೆಲವು ನೋವಿಗೆ ವಿಶ್ರಾಂತಿ ಬೇಕು, ಇನ್ನು ಕೆಲವು ನೋವಿಗೆ ಓಡಾಟವೂ ಸೇರಿದಂತೆ ದೈಹಿಕ ವ್ಯಾಯಾಮ ಬೇಕು. ಇದು ಅವರವರಿಗೆ ಗೊತ್ತಾಗುತ್ತದೆ. ಈ ಪ್ರಶ್ನೆಯಲ್ಲಿ ಈಗಾಗಲೇ ಅವರೇ ಹೇಳಿರುವಂತೆ ಏನೂ ಕಾಯಿಲೆ ಇಲ್ಲ ಎಂದಿದ್ದಾರೆ. ವಯಸ್ಸಾದಾಗ ಕೆಲವೊಬ್ಬರಿಗೆ ಅಟೆನ್ಷನ್ ಸೀಕಿಂಗ್ ಎನ್ನುತ್ತಾರಲ್ಲ, ಅಂದರೆ ತಮ್ಮ ಕಡೆಗೆ ಗಮನ ಸೆಳೆಯುವುದು. ವಯಸ್ಸಾದಾಗ ಆತಂಕ ಇರುತ್ತದೆ, ಅದನ್ನು ಹೇಳಿಕೊಳ್ಳುವುದು ಗೊತ್ತಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಮನೆಯಲ್ಲಿರುವ ಮಗನೋ ಮಗಳೋ ಸೊಸೆಯೋ ಅವರಿಗೆ ಭರವಸೆ ನೀಡುವ ಮಾತುಗಳನ್ನು ಆಡಬೇಕು. ಕೇವಲ ಮಾತೊಂದೇ ಅಲ್ಲ, ನಮ್ಮ ವರ್ತನೆಯೂ ಹಾಗಿರಬೇಕು. ನೋವಿದೆ ಎಂದರೆ ಹೌದಾ, ಬಿಸಿ ನೀರಿನ ಶಾಖ ಕೊಡಲ, ಮುಲಾಮು ಹಚ್ಚಲ, ವಿಶ್ರಾಂತಿ ಪಡೆಯಿರಿ, ಹೀಗೆ ಅವರ ಮನಸ್ಸಿಗೆ ಮುದವಾಗುವ ಹಾಗೆ ನಮ್ಮ ಮಾತು ವರ್ತನೆ ಇರಬೇಕಾದದ್ದು ಅತ್ಯಗತ್ಯ. ಇಳಿ ವಯಸ್ಸನ್ನು ಇನ್ನೊಂದು ಬಾಲ್ಯವಾಗಿಯೇ ನೋಡಬೇಕಾಗಿದೆ. ವಯಸ್ಸಾದವರ ಜೊತೆಗೆ ಇರುವವರು ವರ್ತಿಸುವ, ಅವರೊಂದಿಗೆ ಮಾತನಾಡುವ ರೀತಿಯೂ ಬಹಳ ಮುಖ್ಯ. ಯಾವಾಗಲೂ ನಮ್ಮ ದೇಹದ ಬಗೆಗೆ ಯೋಚಿಸುವುದು, ಅದರತ್ತಲೇ ಗಮನ ಕೊಟ್ಟಾಗಲೂ ಸಣ್ಣ ಪುಟ್ಟ ನೋವು ದೊಡ್ಡದಾಗಿ ಕಾಣಬಹುದು. ಹಾಗೆಂದು ಗಮನ ಕೊಡಬಾರದು ಎಂದಲ್ಲ, ಏನೂ ಗಮನ ಕೊಡದೆ ಇರಲೂಬಾರದು. ಅತಿಯಾಗಿ ಗಮನ ಕೊಡುವುದು, ಗಮನ ಕೊಡದೇ ಇರುವುದು ಎರಡೂ ತಪ್ಪು. ಎಷ್ಟು ಗಮನ ಕೊಡಬೇಕು ಎನ್ನುವುದನ್ನು ಅವರವರೇ ಅರಿಯಬೇಕು. ಮನೆಯವರು ಅದನ್ನು ತಿಳಿಸಿಕೊಡುವುದು ಅಷ್ಟು ಸುಲಭ ಅಲ್ಲ. ಹೇಗೆ ಹೇಳಬೇಕೋ ಹಾಗೆ ಹೇಳಿದರೆ ಅವರು ಅದನ್ನು ಸರಿಯಾಗಿ ಅರಿಯಬಹುದು. ಟೆಂಡರ್ ಲವಿಂಗ್ ಕೇರ್ ಎನ್ನುತ್ತಾರಲ್ಲ, ಅದೇ ಅಕ್ಕರೆಯ ಆರೈಕೆ. ಯಾವುದೇ ಕಾಯಿಲೆ ಇಲ್ಲದಿರುವಾಗ ಬರುವ ನೋವಿನ ಬಗೆಗೆ ಆಯಿತು. ಆದರೆ ಕ್ಯಾನ್ಸರ್ ಕಾಯಿಲೆ ಇರಬಹುದು, ಯಾವುದಾದರೂ ಸರ್ಜರಿ ಮಾಡಿದ ನಂತರದ ನೋವಿರಬಹುದು. ಹೀಗೆ ಹಲವಾರು ನೋವುಗಳು ಇರುವಾಗ ನೋವಿದ್ದು ಗುಣಮಟ್ಟದ ಜೀವನ ಹೊಂದುವುದು ಹೇಗೆ? ನಾವು ಎಂತಹ ಸಂದರ್ಭದಲ್ಲೂ ಗುಣಮಟ್ಟದ ಜೀವನಕ್ಕಾಗಿ ಪ್ರಯತ್ನಿಸಲೇಬೇಕು, ಅದರಲ್ಲಿ ಅನುಮಾನವೇ ಇಲ್ಲ. ಹಾಗಾಗಿ ನೋವಿನ ಉಪಶಮನದಲ್ಲೂ ನೋವು ಕಡಿಮೆ ಮಾಡುವ ನಿಟ್ಟಿನಲ್ಲೂ ಮೈಂಡ್ಫುಲ್ ಟೆಕ್ನಿಕ್ ಬಳಸುತ್ತಾರೆ. ಪದೇ ಪದೇ ಹೇಳುತ್ತಿದ್ದೇನೆ, ಮೊದಲು ಈ ನೋವನ್ನು ಒಪ್ಪಿಕೊಳ್ಳಬೇಕು. ದೈಹಿಕ ನೋವನ್ನೂ ಮೀರಿದ ಮಾನಸಿಕ ನೋವು ಇದೆಯಲ್ಲ, ಅದನ್ನು ನಿರ್ವಹಿಸಲು ಮೈಂಡ್ಫುಲ್ ಆಗಿರಲೇಬೇಕು. ಈಗ ಮೈಂಡ್ಫುಲ್ ಟೆಕ್ನಿಕ್ ಬಗೆಗೆ ಹೇಳುವೆ.
ನೋವು ಇದ್ದಾಗ ನಮ್ಮ ದೇಹದ ಮಾಂಸಖಂಡಗಳು ಬಿಗಿದಿರುತ್ತದೆ. ಹಾಗಾಗಿ ದೇಹ ಸಡಿಲವಾಗಿರುವಂತೆ ಮನಸ್ಸು ಶಾಂತಿಯಿಂದಿರಲಿ. ಪ್ರಶಾಂತವಾಗಿ ಕುಳಿತುಕೊಳ್ಳಿ. ಯಾವ ರೀತಿಯಲ್ಲಿ ಕುಳಿತುಕೊಳ್ಳುವುದು ನಿಮಗೆ ಸೂಕ್ತವೋ ಹಾಗೆ ಮಾಡಿ. ಸುಖಾಸನ. ಕೆಳಗೆ ಕುಳಿತುಕೊಳ್ಳಲು ಆಗದವರು ಮೇಲೆಯೇ ಕಾಲು ಕೆಳಗೆ ಬಿಟ್ಟು ಕುಳಿತುಕೊಳ್ಳಬಹುದು. ದೇಹದ ಯಾವ ಭಾಗದಲ್ಲಿ ನೋವಿದೆಯೋ ಆ ಭಾಗದ ಬಗೆಗೆ ಗಮನವಿರಲಿ. ಈಗ ದೀರ್ಘವಾಗಿ ಉಸಿರನ್ನು ಹೊರಗೆ ಬಿಡುತ್ತಾ, ನಾನು ನನ್ನ ನೋವನ್ನು ಹೊರಹಾಕುತ್ತಿದ್ದೇನೆ, ನನ್ನ ನೋವು ಹೊರಗೆ ಪೂರ್ಣವಾಗಿ ಹೋಗುತ್ತಿದೆ ಎಂದು ಮನಸ್ಸಿನಲ್ಲಿಯೇ ಕಲ್ಪಿಸಿಕೊಳ್ಳಿ. ಹಾಗೆಯೇ ಉಸಿರನ್ನು ತೆಗೆದುಕೊಳ್ಳುವಾಗ ನನ್ನ ಗುಣಪಡಿಸುವ ಶಕ್ತಿ ಹೆಚ್ಚುತ್ತಿದೆ ಎನ್ನುವ ಸಕಾರಾತ್ಮಕ ಭರವಸೆ ಇರಬೇಕು. ಹೀಗೆ ಮಾಡುತ್ತಿದ್ದಾಗ ದೈಹಿಕ ನೋವು ಯಾತನೆ ಆಗದೆ ಜೀವನದ ಗುಣಮಟ್ಟದ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ನೋವಿನ ಕುರಿತಾದ ಒಂದು ಪ್ರಶ್ನೆ ಹಲವಾರು ರೀತಿಯ ಪರಿಹಾರಗಳ ನೆಲೆಯಿಂದ ನೋಡುವ ಹಾಗಾಯಿತು. ಅಷ್ಟೇ ಅಲ್ಲ, ಎಷ್ಟೊಂದು ರೀತಿಯ ನೋವುಗಳಿವೆ. ನಮ್ಮ ಸಂಕಷ್ಟಗಳು ತರುವ ನೋವು, ಸಂಬಂಧಗಳಿಂದ ಉಂಟಾಗುವ ನೋವು, ಸೋಲು, ಅವಮಾನ, ಹೀಗೆ ಇವೆಲ್ಲವುಗಳ ಬಗೆಗೂ ಇನ್ನೊಮ್ಮೆ ಇನ್ನೊಂದು ಎಪಿಸೋಡ್ ಬೇಕೇ ಬೇಕು. ನಮಸ್ಕಾರ.